ಆಧ್ಯಾತ್ಮಿಕ ಇಚಾರೊರ್ದು ದೂರ ಪೋವೊಂದಿಪ್ಪುನ ಜವನೆರೆನ್ ಧಾರ್ಮಿಕ ಇಚಾರದಂಚಿ ಬರ್ಪವುನ ಲೆಕ್ಕೊಡು ಕಲ್ಯಾಣಪುರ ವಲಯದ ಕ್ರೈಸ್ತ ಸಮುದಾಯದ ತೊಟ್ಟಂ ಸಂತ ಅನ್ನಮ್ಮ ದೇವಾಲಯದ ಭಾರತೀಯ ಕ್ಯಾಥೋಲಿಕ್ ಯುವ ಸಂಚಲನದ ನೇತೃತ್ವೊಡು ಒಂಜಿ ದಿನತ ಗೊಸ್ಪೆಲ್ ಗಾಲಾ ಪನ್ಪುನ ಇಸೇಸ ಕಾರ್ಯಕ್ರಮ ನಡತ್ಂಡ್. ಬೈಬಲ್ಗ್ ಮಾಲಾರ್ಪಣೆ ಮಲ್ತ್‌ದ್ ದೀಪ ಬೆಳಗಾವುನ ಮೂಲಕ ಕಲ್ಯಾಣಪುರ ವಲಯದ ಪ್ರಧಾನ ಧರ್ಮಗುರು ವಲೇರಿಯನ್ ಮೆಂಡೋನ್ಸಾ ಕಾರ್ಯಕ್ರಮಗ್ ಚಾಲನೆ ಕೊರಿಯೆರ್.
ಎಲ್ಲರಿಗೂ ನಮಸ್ಕಾರ. ಕಲ್ಯಾಣಪುರ ವಲಯದ ಯುವಜನರಿಗಾಗಿ ಇಂದು ತೊಟ್ಟಂ ಚರ್ಚ್ನಲ್ಲಿ ನಮ್ಮ ಯುವಜನರು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಗಾಸ್ಪಲ್ ಗಾಲ, ಸುವಾರ್ತೆ ಸಂಭ್ರಮ ಅಥವಾ ಸುವಾರ್ತೆಯ ಸಂಭ್ರಮ. ಮುಂದಿನ ವರ್ಷ 2025 ಕ್ರಿಸ್ತ ಜಯಂತಿ ಸಾಮಾನ್ಯ ಜೂಬಿಲಿ ಅಂತ ಹೇಳ್ತೇವೆ, ಆಚರಣೆ ಇದೆ. ಅದಕ್ಕೆ ಪೂರಕವಾಗಿ ಈ ವರ್ಷವನ್ನು ಪ್ರಾರ್ಥನೆಯ ವರ್ಷ ಅಂತ ಘೋಷಿಸಿದ್ದಾರೆ. ಈ ಪ್ರಾರ್ಥನೆಯ ವರ್ಷಕ್ಕೆ ಪೂರಕವಾಗಿ ನಮ್ಮ ಯುವಜನರಿಗೆ ಹೇಗೆ ಅವರಿಗೆ ಆಟೋಟಗಳಲ್ಲಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಮನಸ್ಸಿದೆಯೋ, ಅವರ ಹೃದಯ ಮಿಡಿಯುತ್ತದೆಯೋ, ಅಂತೆಯೇ ಆಧ್ಯಾತ್ಮಿಕ ವಿಷಯಗಳಿಗೆ ಕೂಡ ಆ ಹೃದಯ ಮಿಡಿಯಬೇಕೆಂಬ ಉದ್ದೇಶದಿಂದ ಇವತ್ತಿನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಒಂಬತ್ತು ಚರ್ಚ್ಗಳಿವೆ, ದೇವಾಲಯಗಳಿವೆ ನಮ್ಮ ವಲಯದಲ್ಲಿ. ಇಲ್ಲಿ ಸುಮಾರು 150, 175 ಮಂದಿಯನ್ನು ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ. ಅವರು ಬರುವಲ್ಲಿದ್ದಾರೆ, ಬಂದಿದ್ದಾರೆ. ಈ ಇವತ್ತಿನ ಕಾರ್ಯಕ್ರಮದಲ್ಲಿ ಮೊದಲ ಭಾಗದಲ್ಲಿ ಉದ್ಘಾಟನಾ ಕಾರ್ಯಕ್ರಮ, ಆನಂತರ ಅವರ ಪರಿಚಯವನ್ನು ಮಾಡಿಕೊಡುವ ಒಂದು ಹೊಸ ಒಂದು ವಿಧಾನ, ಕ್ರಿಯೇಟಿವಿಟಿ ಅಂತ ಹೇಳ್ತೇವೆ, ಐಸ್ ಬ್ರೇಕಿಂಗ್ ಅಂತ. ನಂತರ ಒಂದು ಆಧ್ಯಾತ್ಮಿಕ ಸಂವಾದ, ಸಂಭಾಷಣೆ ಯುವ ಜನರಿಂದ, ಮಂಗಳೂರಿನಿಂದ ಮಿಷನರಿ ಫ್ಯಾಮಿಲೀಸ್ ಆಫ್ ಕ್ರೈಸ್ಟ್ ಇಲ್ಲಿಯ ಯುವಕರು, 10th standard, PUC, MIT, imaging technology, engineers, ಇಂಥ ಯುವಕರನ್ನು ಒಳಗೊಂಡ ಯುವಕರನ್ನು ನಾವು ಆಹ್ವಾನಿಸಿದ್ದೇವೆ. ಯುವಕರು ಯುವಕರ ಜೊತೆಗೆ ಮಾತನಾಡಿದರೆ ಅವರು ವೈಬ್ ಆಗ್ತಾರೆ, ಮ್ಯಾಚ್ ಆಗ್ತಾರೆ. ಆ ಒಂದು ಕಾರಣದಿಂದ ಮಧ್ಯಾಹ್ನ ನಂತರ ಬೈಬಲ್ ಕ್ವಿಜ್ ಅಂತ ನಾವು ಇಟ್ಕೊಂಡಿದ್ದೇವೆ. ಅದಾದ ನಂತರ ರೀಲ್ಸ್ ಅಂತ, ಬೈಬಲ್ಗೆ ಸಂಬಂಧಪಟ್ಟ ಹಾಗೆ, ಪ್ರೇಯರಿಗೆ ಸಂಬಂಧಪಟ್ಟ ಹಾಗೆ ಕೊಲಾಜ್ ಕಾಂಪಿಟೇಷನ್ ಮತ್ತು ಸ್ಪಿರಿಚುವಲ್ ಸಿಂಗಿಂಗ್ ಕಾಂಪಿಟೇಷನ್, ಆಧ್ಯಾತ್ಮಿಕ ಗಾಯನವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಹಲವಾರು ಧರ್ಮಗುರುಗಳು ತಮ್ಮ ಪ್ರೋತ್ಸಾಹವನ್ನು ನೀಡಿದ್ದಾರೆ. ನಮ್ಮ ಚರ್ಚಿನ ಯುವಜನರು ತುಂಬ ಮುತುವರ್ಜಿ ವಹಿಸಿ, ಶ್ರೀಮಾನ್ ಲೆಸ್ಲಿಯಾ ರೋಸಾ ಮತ್ತು ಶ್ರೀಮತಿ ಅಲಿಸ್ ಅವರ ಮುಂದಾಳುತನದಲ್ಲಿ ಈ ನಮ್ಮ ಯುವಕರು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದ ಎಲ್ಲ ಯುವಜನರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕಾರ್ಯಕ್ರಮ ಆರಂಭವಾಗಿದೆ. ಮಧ್ಯಾಹ್ನ ನಂತರ ಸಾಯಂಕಾಲದವರೆಗೆ ತನಕ ಮುಂದುವರಿಯಲಿದೆ. ಎಲ್ಲರಿಗೂ ನಾನು ಶುಭವನ್ನು ಕೋರ್ತಾ ಇದ್ದೇನೆ. ತಮಗೆಲ್ಲರಿಗೂ ನಮಸ್ಕಾರ.